ಬರ್ತದೆ ಮಗನ ಬರ್ತದೆ ಯಾನೊಂಜಿ ಮಲ್ ದಾಲ ಗೌಜಿ ಮಲ್ಪೊಡು ನೆಂದಿನಿ.
ದಾದ ಓಲ್ ಓಲ್ ಬಸ್ ಸ್ಟ್ಯಾಂಡ್ ಮಾತ ಕುಲ್ದು ಬೇರೆ ಇಲ್ಲ ಆನ್ಲೈನ್ ಬಿರಿ ಪಿರೌಡೆನ್ ಮೆರಿಯೆ ಬರೊಂದುಂಡು. ಅಯ್ಯೋ ದೇವರೇ, ಎಂಕವು ದಾದನ ತೂವರೆ ಆವುದಿ ಆಯ್ದಲ್ಪರ್ದು ಎನ್ನ ಫಿರಾವುಡೆ ಉಂಡು ಒಂದೊಂಜಿ ನಾಯಿ. ಯಾನ್ ಪಂಡೆ ಕರ್ದಿಂಚಿಲ ಆಂಡ ಇತ್ತ ಪಾಪ ಬಚ್ಚಿ.
Deton, deton. Engkay nate, tas barpila kamalbli.
Happy birthday ಅಣ್ಣ. Thank you.
Hi.
Hi.
ಅಕ್ಕಿಂಚಲಿ, welcome to Manish Shetty vlogs.
Welcome Manish Shetty vlog.
ಇರ್ ಇರ್
Car batch.
ಪನ ಇರ ಗಂಗಮ್ಮನ ಕಾರ್ ಒಂಚೂರು
ದಾದ ಅನ್ಪುನು ಬೂರ್ನಿ.
ಜಾ ಒಂಚೂರು ಮೆಲ್ಲ ಹೊರಡು ಕೋಡೆ ವಿಡಿಯೋ ಪಾರ್ನೆ ಪೂರ ಪಂತೇರು ಆಯ್ನಾತು ಬೇಗ ಹುಷಾರಾದ ಬಲ್ಲೆಂದು.
ಜಾರ್ದು. ಆತು ತಿಂಡೆವು.
ಹಾಂ ಹಾಂ ಎಸ್, ಬೊಕ್ಕ ಇನಿ ಮಗನ ಬರ್ತ್ಡೇ.
ಬರ್ತದೆ ಮಗನ ಬರ್ತದೆ. ಯಾನೊಂಜಿ ಮಲ್ ದಾಲ ಗೌಜಿ ಮಲ್ಪೊಡು ನೆಂದಿನಿ.
ದಾದ ಗೌಜಿ? ಪಟಾಕಿ ದಕ್ಕದ?
ಪಟಾಕಿ ಒಂಜಿ ಪಾಯಸ ಕೋರಿ ಮಲ್ತು ಇಲ್ಲಡು.
ಹಾಂ ಹ್ಞೂ
ಎಂಕಲಿಗೆ ರೆಡ್ ಬಲ್ದಗಲಿ.
ಹಾಂ, ಅಂಚ ವಿಶ್ ವಿಶ್ ಮಲ್ತೇರು.
ಬಿರಿಯಾನಿ ಅಂಚತಿ ಮಲ್ಪುನ ಏನ ಕಾರ ಪುಲ್ತು ವಾಡಿ.
ಏರ್ ಏರ್ ನೂಕುದಿನ ತೀರ್ಥ.
ಅವು ಜಾರ್ದು ಅಂಚಿನ ಗಮ್ಮತ್ತು.
ಏ ದಯತ ಟೆನ್ಷನ್ ಅಣ್ಣ ತಿಳ್ತೊಂದು ಪುಡ ಅದ ಹಾಂ.
ಮನ್ನೆ ಚೂಪುರಲ್ಲಿ ಕಾರು ಒಂಜಿ ಸರಿ ಆಡು.
ಸರಿ, ಇಂಗ್ಲೊಂಜಿ ಅಜ್ಜ ನಡೆ ಪೋದಾರಪ್ಪ.
ಜಾಗ್ರತೆ.
ಹಾಂ, ಎಸಿಕೋಲು.
ಎಸಿಗೆ ಬಲೆ ಗಂಧಗನ.
ಹ್ಞೂ, ಕನಕ.
happy birthday ಬಂದೆ.
ದಾನೆ.
ಮನೀಶ್ happy birthday ಬಂದೆ.
ಬೆಚ್ಚಡು ಅನ್ಬಿನಿ. ಹಾಂ ಹಾಂ, ಮರ್ಯಾದೆ ಇಜ್ಜದ ಇಂಕ್. ಹಾಂ, ಇಂದ ಕೋಡೆ ಇಂಕ ಅಪ್ಪೆ ದೊಂಕುದುಂದಿ ಕೋಡೆ. ಹಾಂ, ಶಾಲೆ ಟೀಚರ್ ಎಲ್ಲ ಪನೋಡಿನಿ ಅವ ಪನ್ಪುಜಾನ ದಾಯ ಪನ್ಪುಜ ಶಾಲೆ ಬೋರ್ಚಿನಿ ಉಂಟು ಟೀಚರ್ ಪೂರ ಅನ್ಪೆ ನಿಕ್ಕಾನ್.
ಫಸ್ಟ್ ನಂಬರ್ ಇತ್ತು.
ಹಾಂ.
ನಂಬರ್ ಇತ್ತು.
ಓ ನಂಬರ್? ಟೀಚರ್ ನಂಬರ್ ಉಂಡೇನಡ ಅವೆರಡು ಉಂಡು, ಮೊಬೈಲ್ ಉಂಡು, ಎನ್ನ ಮೊಬೈಲ್ ಉಂಡು. ಜೆಪ್ಪು ಅಂತ ನನ್ನ ಕೂಲಿ ಎಲ್ಲ ದೆಕ್ಕೊಲಿ ಪೋ, ಕೂಲಿ ಫ್ರಿಜ್ ಇರ್ತಿದ್ವಲ್ಲ, ಪೋ ಪೋ ದಿಲ್ಲ. ನಾನ್ ಸೆನ್ಸ್ ಗಾಯ್, ಗೋ ಗೋ. ಅಣ್ಣೆ ಎಲ್ಲಿ? ಮಾಮ ಎಲ್ಲಿದೆ? ಲಕ್ಕಲ ಏನು ಲಕ್ಕಲ ಎಂಚಿನ ಜೈದಿನ ಲಕ್ಕಲ ಲಕ್ಕಲ. ಹಲೋ ಹಲೋ ಹಲೋ, ಜೈದಿನ ಬೊಕ್ಕ
ಸೈದಿ.
ಎಂಕುಲು ಇತ್ತೆ ಕೊರಗಜ್ಜ ನಡೆ ಪೋನುಲ್ಲ. ಒಲ್ಪ ಪನ್ನಗ ಮಾದುಕೋಡಿ ಕೊರಗಜ್ಜ ನಡೆ ಪೋನುಲ್ಲ. ಇನಿ ವಿಶೇಷತೆ ಒಂಜಿ ದಾದ ಪನ್ನಗ ಎನ್ನಲ ಬೊಕ್ಕ ಇತ್ತೆ ನಮ್ಮ Manish Shetty vlogs ಅಂತ ಯೂಟ್ಯೂಬ್ ಚಾನಲ್ ಉಂಡು, ಐತ ಎಡಿಟರ್ ಆದ್ ಪುನ ಅಂಚಿತ್ತಿನ ನಿತಿನ್ ಮೇರಲ ಒಂಜೇ ದಿನ ಬರ್ಡೇ ಎನ್ನಲ ಅರ್ನಲ. ಅಂಚ ಪೋನುಲ್ಲ ನಮ್ಮ ಮಿತ್ತರು. ಎಂಕುಲು ಇತ್ತಂದೆ ಒಂದು ಮಾದುಕೋಡಿ ನಮ್ಮ ಪುರಲ್ದಲ್ಪ ಪುರಲ್ದಲ್ಪ ದಿನಿತು ಪುರಲ್ದಲ್ಪ ಒಂಚೂರು ಎದುರು ಬನ್ನಾಗ ಒಂಜಿ ತಿಕ್ಕುನಂಚಿತ್ತಿನ ಪ್ಲೇಸ್, ಅಜ್ಜನ ಕಟ್ಟದಡೆ ಪೋಪುನಂಚಿತ್ತಿನ ಪ್ಲೇಸ್
ಹಲೋ ಇದೇ ಯಾನ ಸರಿ ಸರಿ ಅದನ್ನ ಬರ್ತಾರೆ ದೇವಸ್ಥಾನ ಬರ್ತಾರೆ ಅವ್ರಿಗೆ ಬರ್ತಾರೆ.
ಪೋಂದುಲ್ಲ. ಅವೇ ಒಂದು ದೇವಸ್ಥಾನಕ್ಕೆ ಪೋದು ಬೊಕ್ಕ ಬೊಕ್ಕೊಂಜಿ ದೇವಸ್ಥಾನ ಅಲ್ಪ ಪನ್ನಾಗ ನೀತು ಮುಲ್ಪ ಕೋಲದಪ್ಪಗ ಬೊಕ್ಕ ಕೆಲವು they ಅಂಚ ಮುಲ್ಪ ಕೋಲದಪ್ಪ ಪೂರ ಮಸ್ತ್ ಜನ ಪನ್ನಾಗ ಕೆಲವು ಬತ್ತುಪ್ಪೇರು ಇಡೆ ಗೊತ್ತಿಜ್ಜಿ ಬರಂದಿನಕ್ಲೊಂಜಿ ಬಲೆ.
ಸರಿ ಸರಿ ಯಾವ
ಮಾದುಕೋಟಿ ಮಾದುಕೋಡಿ ಕೊರಗಜ್ಜನ ಕಟ್ಟೆದ ಬಾರಿ ಎಡ್ಡೆ ಪ್ಲೇಸ್, ಕಾರ್ಮಿಕದ ಜಾಗ. ಒಂದೇ ಒಂದೇ ಪ್ಲೇಸ್ ಶ್ರೀ ಸಾಯಿ ಹೀಲಿಂಗ್ ಸೆಂಟರ್. ಮಕ್ಕಳೇ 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 ಓ ತಿರ್ತ ಬೈ ಇಂಟರ್ಲಾಕ್ ಜಾರದು ಇಂಟರ್ಲಾಕ್ ಅತ್ತೊಂದು ಕಾಂಕ್ರೀಟ್.
ಯಾರು ಯಾರನ್ನ ಬೋರ್ಡ್
ಎಸ್ ಫೈನಲ್ ಇಂಗ್ಲು ರೀಚ್ ಆತ. ಇಂಗ್ಲಡೆ ದೇವಸ್ಥಾನಕ್ಕೆ ಹೋದಾರಪ್ಪ. ಬೈ ಇನ್ನು ಎಡಿಟರ್ ಎಂಕಲ್ಲ ಆರಲ್ಲ ಬರ್ಡೇ ಇನಿ.
ನಮ್ಮ
ಎಸ್ ಅಜ್ಜಗ್ ಬೀಡ ಎಣ್ಣೆ ಬೊಕ್ಕ ಮೂಲು ಒಂದು ದೀಪುಜೇರು ಕ್ವಾಟ್ರ್ ಮತ್ತು ದೀಪುಜೇರು ಮುಲ್ಪ ಬೀಡ ಚಕ್ಕುಲಿ ಎಣ್ಣೆ. ಎಂಕುಲು ಅಜ್ಜನ ಪೆತ್ತದಲ್ಲ ಅನ್ಪುಜಿ. ಎಂಕುಲು ಅಜ್ಜನಡೆ ಪೋದು ಇತ್ತೆ ಇಲ್ಲದಂಚಿ ಪೋದುಲ್ಲ. ವಿಷಯದ ಬನ್ನಾಗ ಅಲ್ಪದ ಉಲೈ ಪಾತ್ರೆ ಪಾತ್ರೆ ಬಣ್ಣ ಅಲ್ಪ ಧ್ಯಾನ ವಲಯ ಉಂಡು. ಅಲ್ಪ ಪಾತ್ರೆ ಬಲ್ಲಿನ ಕಾಲ ಐತೆ ವಿಡಿಯೋ ಮಾತ್ರ ಬಾರ್ದಿನಿ. ಬೊಕ್ಕ ತಂದೆ ಒಂದು ಪ್ಲೇಸ್ ಸ್ವಲ್ಪ ಉಪ್ಪುನ ಬನ್ನಾಗ ನಮ್ಮ ಪೊಲಾಲಿದ ರೂಟ್ ಬನ್ನಾಗ ಧನುಪೂಜೆ ಎದುರು ಅದಿನಿತು ಧನುಪೂಜೆ ಪನ್ಪಿನಂಚ ಪ್ಲೇಸ್ ಎದುರು ಮಾದುಗೋಡಿ ಸೆಂಟರ್ ಪೋರೆ ಆಪುಂಡು.
ಹಲೋ
ಬೊಕ್ಕ ಅವತ್ತಂದೆ
ಅದು thank you thank you.
ಯಾರು ಯಾರು ಯಾರು
ನಾನು ದೇವಸ್ಥಾನ ಬೋರ್ಡ್ ಬರೋದಿಲ್ಲ ಎಲ್ಲ ಮಗ
ಸರಿ ನೀ ಪೂರ ಕಾಲ್ ಮಿತ್ರ ಕಾಲ್ ಬರ್ತ್ಡೇ ವಿಶಸ್ಗೆ ವಿಷಯ ರಜೆ ಜೊತೆ ಏತು ಬಂಗ ತುಲೆದೆ ಕಾಂಡೇರ್ದು ಬಯ್ಯ ಮುಟ್ಟ ಬೇಲೆ ದಡೆ ಪೋದೆಗಳು ಬಯ್ಯಾನಗ ವಿಡಿಯೋ ಯಾರಿಗೆ ಅನ್ನ ಸೆಂಡ್ ಮಲ್ತದ್ದು ಬಾರಿ ಅವಲ ಬಂಗೋಡು ಹೊರ ನೆಟ್ವರ್ಕ್ ದಾಂತಿನ ಅಲ್ಪ ಪೂರ ಪೋಪಿನ ಹೆಜ್ಜಿ ಮಾರ್ರೆ. ಅರೆ ಸೆಂಡ್ ಮಲ್ತದ್ದು ಅವಲ ಏಳರ ಗಂಟೆಗೆ ಕರೆಕ್ಟ್ ಅದು ಲಾಗ್ ಬುಡ್ಪೇರು.
ಅರೆಗೆ ಆಯ್ನ ಅಂತ ಬೇಲೆ ಜಾಸ್ತಿ ಅಂಚೆ ಉಪ್ಪುಂಡು, ಧರ್ಮಸ್ಥಳ ಉಜಿರೆ ಸೈಡ್ ಉಪ್ಪುಂಡು. ಅಲ್ತಿರ್ದು ಬತ್ತದ ಅಂಡಲ ಎಡಿಟ್ ಮಲ್ತದ ಎಂಕುಲು ಲಾಗ್ ಬಿಡೋದಿಲ್ಲ. ಓಲ್ ಓಲ್ ಬಸ್ ಸ್ಟ್ಯಾಂಡ್ ಮಾತ ಕುಲ್ದು ಬೇರೆ ಇಲ್ಲಿ ಉಪ್ಪುನು ಅಲ್ಪ ಬನ್ನಾಗ ಸೋರ್ನಾಡ್ದ ಅಲ್ಪ ಉಪ್ಪುನು. ಅಂಡ ಅಲ್ಪ ಬಿಲ್ಕುಲು ನೆಟ್ವರ್ಕ್ ಇಜ್ಜಿ. ಐಡ್ ಅಪ್ಲೋಡ್ ಮಲ್ಪೊಡೊಂದಲ್ಲ ಲೊರೆಟ ಬದವ ಇಜ್ಜಿಂದಂಡ ಬೀಚ್ ರೋಡ್ಗೆ ಬೋಡು. ಇಂಚಿ ಬತ್ತೆಡ ಸಿದಾಟೆ ಬರ್ಪೇರು, ಅಲ್ಪ ಚೂರು ನೆಟ್ವರ್ಕ್ ಫಾಸ್ಟ್ ಉಂಡು, ಅಪ್ಲೋಡ್ ಆಪುಂಡು. ಬಂಗದ ಬದುಕಾತನಿತ್ತೆ ಮೇರ್ನ ಎಡಿಟರ್ನೆ ಕಲ್ಲ ನುಪ್ಪೆ ನಿಕಲ್ಲ ಮಾತೆಲ್ಲ ಸಪೋರ್ಟ್ ಇಂಚ ನಿಪ್ಪಾಡೆ ಈಗಲ ಮಿತ್ತು. ಬೊಕ್ಕ ದಾದ ಬನ್ನಗ ಇತ್ತೆ ಪೋಂದುಲ್ಲ ನನ್ನ ನೆಕ್ಸ್ಟ್ ಇತ್ತೆ ದೇವಸ್ಥಾನಕ್ಕೆ ಪೋರೆ. ದಾದ ಬನ್ನಗ ಅರಗಿತ್ತೆ ಬೇಲೆಗೆ ಒಂಚೂರು ಅರ್ಜೆಂಟ್ ಉಲ್ಲೇರು, ಆರೊಂಜಿ ವೇಟಿಂಗ್ ಉಲ್ಲೇರು ಒಂಜನ. ಇತ್ತೆ ಪೋಂದುಲ್ಲ. ಈಗ ಬೀಚ್ ರೋಡಿಗೆ ಹೋಗ್ತಿದ್ದೇವೆ ನಾವು. ಬೀಚ್ ರೋಡಿಂದ ನಾನು ಬಸ್ಸಲ್ಲಿ ಹೋಗುದಾ ಅಂತ, ನನ್ನ ಗಾಡಿ ಅನ್ನಲಿಕ್ಕೆ ಎಲ್ಲಿ ಉಂಟು. ಅಲ್ಲೇ ನಾನು ಅಲ್ಪರ್ದಕ್ಕೂ ಫಾಲೋ ಒಂದು ದಾದವೇ. ಓಯ್ ಏಯ್ ದಾದ ದೂರ ಇತ್ತಿನದೇ ಕೈ ಕಾರು ಕಾರು ಮತ್ತು ತಿತ್ತಿದ್ದು. ಓಯ್ ದೂರಯಾ ಇತ್ತಿನದೇ ಲಾಗಿದ್ದು ಕೈಯಾರ್ಗ ಮಾತ್ರ ಲಾಗಿದ್ದು ನೀರು ಸಂತನಂತ ಮಾಡಿ ದಾದ ಅಲೆ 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 ಕುಡ ಕಡ ಲಾಗಿನಲ್ಲ. ಇದೇ ಕಾರ್ದಿಂಚೆ ನಾನು ಫಾಲೋ ಅಂತ ಬರೋದುಂಡು ಒಂದೊಂಜಿ ನಾಯಿ ಬುಡ್ಪುಜಿ ಮಾರೆ. ಓಯ್ ಒಂದೊಂಜಿ ನಾಯಿ ನಮ್ಮ ಕೈ ತೋಡಿ ಅಜ್ಜನ ಕಟ್ಟೆದಲ್ಪರ್ದು ಎನ್ನು ರಾಗಿದ ಕುಲ್ಲಾರೆ ಟ್ರೈ ಮಾಡ್ತೀನಿ. ಫೋನ್ ದಿಜ್ಜಿ ಏತ್ ಫಾಸ್ಟ್ ಬರ್ತನಲ್ಲ.
ಅದೇ ಆಕಿ ನೆಟ್ಟೆ ಗುರ್ತಾತನ.
ದಾದ ವಿಷಯ ಅಂದ್ ಗೊತ್ತಿಜತ. ಇದು ಸ್ಟಾರ್ಟ್ ಮಂತ್ ಪೋಪೆ ಕೊಡ್ತುಂಡ ಪಿರೋಡೆ ಇರ್ಪುನು ನೇ ಪೋಪು ಜೊತೆ ಏ ತುಂದು ಮಲ್ತನಲ್ಲ.
ಹಾಂ.
ಅವಳು ಕೂಡ ತಿಂಡಿ ಬಾಡ್ನು ಸಂದೀಪನ ಇಲ್ಲ ಅಲ್ಪ ತಿಂಡಿ ಬಾಡ್ನು ಆನ್ಲ ಪೋಯಿಚ್ ದಾದಾ ದೀಪು ಗೊತ್ತಿಜ್ಜಿ.
ಹಾಂ, ಓಲೆ ಓಲೆ. ಹಾಂ.
ಯಾನ್ ಅಲ್ಪ ಈರ ನೆಟ್ರಲ್ಲಿ ಉಲ್ಲ ಸ್ವಲ್ಪ ಪಾತಿರ್ಕ ನೋಡ್ತೀನಿ ಅಲ್ಲ ಪೋಪು ನಾನು ಅವಲ ಪೋತಿಯಲ್ಲಿ. ಯಾನ್ ಕೈತೋಡಿ ಅಜ್ಜನ ಕಟ್ಟೆದಲ್ಪರ್ದು ಬಣ್ಣ ಒಂಜಿ ನಾಯಿದ ವೀಡಿಯೋ ಅಲ್ದೈತದೆ. ಅವು ಇತ್ತೆ ಕುತ್ಕೋಲಿ ಮುಟ್ಟ ಮುಟ್ಟಾಯ ಅಜ್ಜನ ಕಟ್ಟೆದಲ್ಪರ್ದು ಎನ್ನ ಪಿರಾವುಡೆಂಡು. ಅವು ಸತ್ಯ ನಾಯಿ ಏರಂದ್ರೆ ಗೊತ್ತಿಜ್ಜಿ ಎಂಕ್. ಎನ್ನ ಪಿರಾವುಡೆಂಡು ಮಾತ್ರ. ದಾದ ವಿಷಯ ಅಂದ ಗೋಲಿ ಮುಟ್ಟ ಮುಟ್ಟ ಆನ್ಲ ಎನ್ನ ಬಿರಿ ಪಿರಾವುಡೆಂಡು ಮೆರಿಯ ಬರೊಂದುಂಡು. ಅಯ್ಯೋ ದೇವರೇ, ಎಂಕವು ದಾದನ ತೂವರೆ ಆವುದಿ ಪೊಂಡ ಇಲ್ಲ ಇಲ್ಲ ನಾಯಿದ ಆ ಪೋರೆಲ್ಲ ಪೋವೊಂದಿಜ್ಜಿ.
ಯಾನ್ ಬನ್ನ ಪಾತೆರ ಒಂದು ಬತ್ತೀನಿ ಐತ ಬಗ್ಗೆ. ನಿತ್ಯಾನ್ ಸಿದ್ಧ ಕಟ್ಟೆಡ್ ಉಲ್ಲೆ ರಾಯ್ದ ಅಲ್ಪ ಕೈತರೋಡಿದ ಅಲ್ಪದ ಅಜ್ಜ ಕಟ್ಟೆದ ಅಲ್ಪರ್ದು ಯಾನ್ ಈ ಕಡೆ ವೀಡಿಯೋ ಮಲ್ತ ಬರೋಂತೈತಿ ಕುತ್ಕೋದಲ್ಪ ಅವ್ರು ಬತ್ತೆ ಅಲ್ಪರ್ದು ಎನ್ನ ಪಿರೋಡ್ ನಾಯಿ ಇತ್ತು ಅಲ್ಪ ಬೇಕಾರ್ದಲ್ಪ ಉಂತಾಯ ರಾಯ್ಡ್ ಅಲ್ಪಲ ಎನ್ನ ಬೈಕ್ದ ಅಲ್ಪ ಇತ್ತಂದೆ ಇತ್ತೆ ಸಿದ್ಧ ಕಟ್ಟೆಗೆ ಬತ್ತೆ ಎನ್ನ ಗಾಡಿದ ಅಲ್ಪನೆ ಚೂರು ಪಿರೋಡು ನಾಯಿ ಇಂದೆ ಫೋನ್ ಅಲ್ಲೇ ಹೌದು ಅವೇ ನಾಯಿ ವಿಷಯ ದಾದಂದೆ ಗೊತ್ತಿಜ್ಜಿ ಅಂಚ ನನ್ನ ಒಡೆ ಬರ್ಪುಂಡು ಗೊತ್ತಿಜ್ಜಿ ತೂಕ. ಒಂಜಿ ವಿಶೇಷ ದಾದ ಪನ್ನಗ ಪನ್ಪೆರ್ ನಾಯಿಗ್ ನಿಯತ್ತುಪ್ಪುಂಡು ಅಂಚೆ ಇಂಚ ಅಂದ್ ಕರೆಕ್ಟ್ ಅವು ವಿಷಯ ದಾದ ಪನ್ನದುಲ್ಲ ಯಾನ್ ಎಕಾರ್ ಯಾನ್ ಎಕಾರ್ದಿಂಚೆ ಪನೊಂದುಲ್ಲೆ ಅಲ್ಪರ್ದೊಕ ಬರೊಂದುಂಡು ನಾ ಎನ್ನ ಪಿರವುಡೆ ಉಂಡು ಕುಡುಂದೆ ಅಲ್ಲೇ ಪಿರವುಡೆ ಉಂಡು ಅಲ್ಲೇ ಇಲ್ಲ ಆರ ಪಿರವುಡು ಏತ್ ಫಾಸ್ಟ್ ಪೋಂಡಲ ಫಾಸ್ಟ್ ಬೋರೆ ಹಿಂಗೆ ಮನಸಾರ ದಾಯೆ ಪನ್ನಗ ಅವು ಯಾನ್ ಪಿರ ತಿರ್ಗ ತೂನಾಗ ಎನ್ನ ಪಿರವುಡೆ ಉಂಡು ಅಂದಾದಂಗೆ ಗೊತ್ತಿಜ್ಜಿ ಅಲ್ಪರ್ದೊಕ ಬರೊಂದುಂಡು ನಲ್ಲ ಉಂತಾದ ಎನ್ನ ಪಿರವುಡೆ ಉಂಡು ಬೊಕ ಅವತ್ತಂದೆ ಎಂಕ್ ಫಾಸ್ಟ್ ಒನ್ ಎಂಕ್ ಬೇಜಾರಾಪುನ ಐತ ಮೋನೆ ತೂನಗ ದಾಯೆ ಪನ್ನಗ ಅವು ಬಚ್ಚಿದನು ಮಸ್ತ್ ಯಾನ್ ಒಲ್ಪ ಬೇಕಾರ್ದಲ್ಪ ಮುತ್ತ ತಿಂಡಿ ಪಾಡ್ನಲ ಪೋಂದಿಜ್ಜಿ ಎನ್ನ ಪಿರವುಡ್ದು ದಾದ ವಿಷಯ ಗೊತ್ತಿಜ್ಜಿ ತೂಕ ಒಡೆ ಮುಟ್ಟ ಬರ್ಪುನೊಂದು ಚೆಕ್ ಮಾರದ
ಕೆಲ ಮುರ್ಗೋಗೊಂಡದೆ ಪತ್ತುಂಡು ಕೆಲ.
ಇದೇ ರಾಯ್ದ ಅಲ್ಪರ್ದು ಎನ್ನ ಪಿರವುಡೆ ಉಂಡು ಒಂದೊಂಜಿ ನಾಯಿ ಯಾನ್ ಪಂಡೆ ಕರ್ದಿಂಚಿಲ ಆಂಡ ಇತ್ತ ಪಾಪ ಬಚ್ಚಿದ ದಾಯೆ ಪನ್ನಗ ಇತ್ತೆ ಯಾನ್ ಗಾಡಿ ಸ್ಟಾರ್ಟ್ ಮಲ್ತೊಂದು ಪೋಯಂದಾಂಡ ಕುಡ ಎನ್ನ ಬೇರೆ ಬರ್ಪುಂಡು. ದೇ ಎಂಕುಲು ಇತ್ತೆ ದೇವಸ್ಥಾನ ಪೋರೆ ಬತ್ತದು ಕಾತು ಮೇರೆನ್ನು ಕುಲ್ದೇರು ಜೇತು ಫೈನಲ್ ದಾದ ಅನ್ಪುಣಿತ್ತೆ
ಇದು ನಿನ್ನ ಗಾಡಿ ಅಂಬ ತೋಟ.
ಯಾನು ವಾ ಗಾಡಿ ಬತ್ತಾತ್ರ ಎನ್ನ ಬೇರೆ ಬರ್ಪುಂಡು ಇತ್ತೆ ಒರ ಟ್ರೈ ಮಲ್ತೆ ಗಾಡಿಡ್ ಕುಲ್ಲಾಗಂಡ ಅವು ಕುಲ್ಲು ಜ ಒಂದೇ ಮೇತೆಗೆ ಇಲ್ಲಾಡೊಂಜಿ ಲಾಸ್ಟ್ ಟೈಮ್ ಒಂಜಿ ನಾಯಿ ಇತ್ತನ ಇಜ್ಜಿಂದಜ್ಜಿ ಅವು ಎಲ್ಲಿ ಇತ್ತನ ಮಸ್ತ್ ಅವು ನಾಯ್ಕ ಒಂಜಿ ಚೂರು ಸೀಕ್ ಬತ್ತದ ಅವು ಡೆತ್ ಆಂಡ್ ಆಂಡ ಅವು ಬೊಗ್ಗಿತ್ತಿ ನಾನು ಆಯ್ತು ಅಲ್ಲ ಕಂಡನೇನ ಯಾನ್ ವಿಷಯ ದಾದ ಪನ್ನಗ ಬಟ್ ಕೂಡ ಕ್ಯಾಪ್ ಪಾಡಿ ಗೊತ್ತಾಂಡೆ ಮಂಡೆಗೆ ಕ್ಯಾಪ್ ಅದು ಇಂದೆ ಕ್ಯಾಪ್ ಪೆತ್ತನಲ್ಲ ಒಂಚ ಬತ್ತನಲ್ಲ ನಾಯಿಯನ್ನ ಪಿರಾವುಡೆ ಉಂಡು ಎಕಾರ್ದಿಂಚಿ ಆ ಪಾ ಎಂಕ್ ದಾದ ಸೆಕ್ ಮಾರೆ ಬೇ
ಅಲ್ಲ ಇದು ಬರ್ಪುಣ ತೋಜನ ಬರ್ಪುಣ ತೋಜನ. ಇದೆ ನಾಯ್ದ ಮಗ್ಗೆ ಮೂಲು ನಾಯ್ದ ಮಗ್ಗೆ
ಒಂದು ಕರೆಕ್ಟ್ ಚೇತು ಚೇತು ಪನ್ಪೆರ್ಗೆ ಮನುಷ್ಯತ್ವ ಕಮ್ಮಿ ನಾಯಿಗೆ ಇತ್ತಿನಾತ ನೀಯತ್ತು ಮನುಷ್ಯ ಗಿಜ್ಜಿ ಪನ್ಪೆರದ ಯಾನ್ ವಿಷಯ ಕ್ಲೀನ್ ಆದ್ ಪನೊಡುಂದಾಂಡ ಅವೇ ಎಂಕಲ್ ಇಲ್ಲಾಡೊಂಜಿ ಅಪಗ ನಾಯಿತ್ತೆ ಬೊಗ್ಗಿತ್ತಿ ನಾವು ಡೆತ್ ಆದಿತ್ತುಂಡು ಅವು ಮಸ್ತ್ ಎಲ್ಲಿ ಇತ್ತು ಅಪಗ ಪೊಪ್ಪೊಪ್ಪನಾಗ ಬೊಕ್ಕ ಒಂದು ಬೊಗ್ಗುರೆ ತುಲೆ ಯಾನ್ ಸಾಂಕದಿತ್ತು ನಾನು ಎನ್ನ ಪಿರವಡ್ ಬರ್ಪುನ ಕರೆಕ್ಟ್ ಮಾರೆ ಒಂದು ಒಂದು ಯಾನ್ ಯಾನೊಂಚೂರು ನಾಯಿ ಪ್ರೇಮಿ ಕಮ್ಮಿ ಇಲ್ಲ ಸಾಂಕುನ ಅಂಚ ಅವು ಪೂರ ಎಂಕ್ ಆತ್ ಮನೆ ಕೆಲವರಿಗೆ ಇಷ್ಟ ಉಪ್ಪು ನಾಯಿ ಪೂರ ಪುಚ್ಚೆಲ್ ನಾಯಿ ಪೂರ ಅಣ್ಣ ಪುಚ್ಚೆಲ್ ಇಲ್ಲಾಡುಂಡು ಪುಚ್ಚೆಲ ಅಲ್ಲ ಪರ್ವಂದು ಮಾರು ನಾಯಿ ಬೈದಿನ ತುಲಿ ದೇವರೇ.
ಬಾಕಿ ದೋತುಂಡು. ಗಾಡಿ ಮೂವ್ ಬಿದೊಂಡು
ದಾದ ವಿಷಯ ಎಂದು ಗೊತ್ತಾಬ್ಜತ ಮಾರೆ. ಎಂಕುಲು ದೇವಸ್ಥಾನ ಬಿದಾಡ್ನಿ ಪೂಂಜಾಗ್ ಅಜ್ಜನ ಕಟ್ಟೆ ದಡೆಗ್ಲ ಪೋರಂಡು. ತೂಕ ಒಡೆ ಮುಟ ಬರ್ಪುಂಡು ಗೊತ್ತಿಜ್ಜಿ, ದಾದ ವಿಷಯ ಎಲ್ಲ ಗೊತ್ತಿಜ್ಜಿ. ತುಕ ವೆಯ್ಟ್ ಮಲ್ಪುಗ. ವಿಷಯ ದಾದ ಪನ್ನಗ ಎಂಕುಲು ನೀದೋ ದೇವಸ್ಥಾನ ಪೋದು ಬತ್ತ ಅಜ್ಜನ ಅಲ್ಪ ಎಂಕುಲು ತಪ್ಪಾದ ಬತ್ತೀನಿ ಗೊತ್ತಂಡೆ.
ದೇವಸ್ಥಾನ ಪೋದು
ನಾಯ್ತು ತಪ್ಪಾದ ದೇವಸ್ಥಾನ ಪೋಯ್ ಅಜ್ಜನ ಅಲ್ಪ ನಮ್ಮ ಕೈತ್ರೋಡಿ ಅಜ್ಜನಡೆ ಪೋದಿತ್ತೆ. ಪೂಂಜದ ಅಲ್ಪ ಸಾನದ ಗುಡ್ಡೆದ ಅಲ್ಪ ಅಜ್ಜನಡೆ ಪೋದತ್ತ. ಬೊಕ ಪೂಂಜ ದೇವಸ್ಥಾನಗಳ ಪೋದತ್ತೆ. ಆತು ಪೊರ್ತಾನು ಪೋದೊಂಜಿ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಆನು ಆ ನಾಯಿ ಉಂಡತ್ತೆ ಕುಡ ಎನ್ನ ಬೆರಿ ಬತ್ತಾರೆ ಶುರು ಮಲ್ದನಿತ್ತೆ. ದೂರೋಡು ಬಾರಿ ದೂರೋಡು ತೋಜೊಂದುಂಡು, ಬಾರಿ ದೂರೋಡು ಇತ್ತು ನಾಯಿ ಮಾತ್ರ. ಅಂಡ ಚೂರು ಐಕ್ ಅಂಚಿನ ಜಾಂಡ್ ಮಂಡೆ ತೋಜೊಂದು ತೋಜೊಂದಿಜ್ಜಿ ಬರ್ಸ ಆತನಂತೆ ಅಂದೆ ಬರ್ಸ ಬರ್ಸ ಒಂದುಂಡು.
ಹೊಸ ಆತೇನದ
ಹ್ಞೂ ಹ್ಞೂ ತುಕ ಒಡೆ ಮುಟ್ಟ ಬರ್ಪುಂಡು ಗೊತ್ತಿಜ್ಜಿ ಮಾರ್ರೆ. ಎಂಕಿತ ನಾಯಿ ತುನಾರೆ ಬೋಡಿಗೆ ಮಾರ್ರೆ. ಚೇತಕ ದಾದಗೆ ನೀರಲ್ಲ ಏರಲ್ಲ ದಾದಗೆ ಫ್ರೆಂಡ್ ಸರ್ಕಲ್ ಏರಲ್ಲ ಡೆತ್ ಆತಾರೆ. ಬೇರೆ ಕಡೆ ನನಗೇನು ನಿಕಲ್ಲ ಇನ್ನ ಫ್ರೆಂಡ್ ಸರ್ಕಲ್ ಏರಲ್ಲ ಡೆತ್ ಆತೀರ ತೀರ್ದು ಹೋತೀರ ದಯವ ನಾಕುಲು ಎನ್ನ ಬೇರೆಯವರು.
ಬರ್ತಡೆ ಆತ ಪಾರ್ಟಿ ತೂರು.
ವಿಷಯದಲ್ಲಿ ಒಂಜಿ ಎಡ್ಡೆ ದಿನ ತಾನಿ ಬೈತೀರ ಎನ್ನ ವಿರೋ ಅಪ್ಪನ ಇತ್ತೆ ಸೂಚನೆ ಗೊತ್ತಾವಂದ ನಾನು ಬರ್ಪಿಜ ನಾಯಿ ಅದು ಬಿಟ್ಟೆ ನಾನು ಎಡ್ಡೆ. ಯಾನ್ ರಾಯ್ದ ಅಜ್ಜನ ಕಟ್ಟೆದಲ್ಪರ್ದು ಕೈತ್ ನೋಡಿದ ಅಜ್ಜನ ಕಟ್ಟೆದಲ್ಪರ್ದು ಅಲ್ಪರ್ದು ಚೂರು ಎದುರು ಬನ್ನಾಗ ಒಂಜಿ ನಾಯಿ ತಿಕ್ಕುದು ಎಂಕ್. ಅವು ಅಡ್ಡ ಅಡ್ಡ ಬತ್ತನಂದು ಯಾನ್ ಉಂತಾಯ ಅವೇನು ನಾ ಉಂತದಕ್ಕೆ ಅಂದೆ ಕೈಕ್ ಮಾತ್ರ ಲಾಗಿದು ಕೆಲ ಅಂಚಿನ ಉಂತಾನಾಗ ಬೇರೆ ಬತ್ತ ನಾಯಿ ಉಂಡತೆ ಅಂಚನ ಅಂಚನೆ ಎನ್ನದು ಅಲ್ಪ ಸೀದಾ ಬತ್ತೆ ಬನ್ನಾಗ ಚೂರು ಪಿರ ತಿರುಗು ತುಪ್ಪ ಎನ್ನ ಪಿರಾವುಡೆ ಉಂಡವು ನಾಯಿ ಪಿರಾವುಡು ಇತ್ತದು ಒಡೆ ಮುಟ್ಟ ಬೈದನ ಪನ್ನಾಗ ಯಾ ಹಾಂ ಪೋದುಂಡ ಯಾನ್ ಬತ್ತೆ ಬತ್ತದು ಎನ್ನ ಊರು ಸಿದ್ದಕಟ್ಟೆ ಅಲ್ಪ ಸಂದೀಪನ್ನೇ ತಿಕ್ಕೇರಿ ಹಿಂಗೆ ಸಂದೀಪನಡ ಪಾತಿರಿ ಯಾರನ್ನ ಇಲ್ಲಡ ನಮ್ಮ ಪುರ ಒಂಜಿ ತಿಂಡಿ ಪಾಡಿಯರು ತಿಂಡಿ ಪಾರ್ದು ಅವಿನ ತಿಂತಿಜಿ ಕುಡ ಎನ್ನ ಪಿರಾವುಡೆ ಬತ್ತುಂಡು ಅಲ್ಪರ್ದು ಯಾನ್ ಚಾಡ್ ಬಂದು ಏನ ಪಿರಾವುಡು ಬತ್ತದು ಯಾನು ಬೇಕ ಬೇಕರಿದ ಅಲ್ಪ ಬತ್ತು ಉಂತಾಯ ರಾಯ್ದ ಅಲ್ಪಲೆನ್ನ ಪಿರಾವುಡೆ ಉಂಡು ಅಲ್ಪಲೆನ್ನ ಪಿರಾವುಡೆ ಬತ್ತದು ಇತ್ತೆ ಯಾನ್ ಓಡೆ ಬತ್ತೆ ಬನ್ನಾಗ ಸಿದ್ದಕಟ್ಟೆ ಬತ್ತೆ ಸಿದ್ದಕಟ್ಟೆದ ಪರ ಬತ್ತದು ಇತ್ತೆ ಯಾನ್ ಸೀದಾ ಕುಡುಂಜಿ ಅಜ್ಜನ ಕಟ್ಟೆ ಉಂಡು ನಮ್ಮ ಪೂಂಜದಲ್ಪ ಅಡೆ ಪೋದು ಪೂಂಜ ದೇವಸ್ಥಾನ ಪೋದು ರಿಟರ್ನ್ ಬನ್ನಾಗ ಒಂಜಿ ಸೈಡ್ ಹಿಡ್ದು ಎಂಕುಲು ತಪ್ಪಾಯ ಅವೇನು ನಾ ಏನು ಪಂಡ ಫಾಸ್ಟ್ ಬನ್ನ ಎಂಕೆ ಬೇಜಾರಾಂಡ ದಾಯೆ ಪನ್ನಗ ಅವು ಸೇಂಕೊಂದಿತ್ತುಂಡು ಯಾನ್ ಒಲ್ಪ ಉಂತೆ ಅಲ್ಪ ನೀರು ಬರೊಂದಿತ್ತುಂಡು ಬಿಸ್ಕೆಟ್ ಪೂರ ಪಾಡಿ ಆನ್ಲ ಪೋಯಿಜಿ ನಮ್ಮ ಪಿರವುಡ್ದು ಬತ್ತು ಬತ್ತದು ಇತ್ತೆ ಯಾನ್ ದೇವಸ್ಥಾನ ಪೋದು ಅಲ್ಪ ಅದು ತಪ್ಪದು ದೇವಸ್ಥಾನ ಪೋದು ಬನ್ನಾಗಲ ಎನ್ನ ಬೈಕ್ಡ್ ಬತ್ತಿಜಿ ಯಾನ್ ಫ್ರೆಂಡ್ನ ಬೈಕ್ ಆರ್ನ ಬೈಕ್ಡ್ ಬತ್ತೀನಿ ಯಾನ್ ಆರ್ನ ಬೈಕ್ಡ್ ಬಾ ಎಂಕ್ಲೆನ್ ಬುಡ್ತಿಜಿ.
ಹಲೋ ಸತ್ಯ ಪಾಪ
ಅವು ಜನ ತೂದು ಬತ್ತಿನ ಬೈಕ್ ತೂದು ಬತ್ತಿನ ದಾದಂಗೆ ಗೊತ್ತಿಜ್ಜಿ.
ಇತ್ತ ಪೋನಾಗ ಮನೀ ಪರಬಲ್ಲಿ ಅಲ್ಪ ಪೋದೊಂಡು
ಪೋನಾಗ ಇಂಜೆಂಗು ಸೀದಾ ಪೋಪ ತಿಕ್ಕುಂಡ ಇಜ್ಜ ಗೊತ್ತಿಜ್ಜಿ ತೂಕ ಅಡೆ ಮುಟ್ಟ ಬತ್ತು ತಪ್ಪಾದ ಎಂಕುಲು ದಾದ ಗೊತ್ತಿಜ್ಜಿ.
ತೂಕ ಎಡ್ಡೆ ದಿನದ ಎನ್ನ ಇನ್ನು ಬರ್ತಿರದ ನೀ ಬೈದೆ ನಾಯಿ ನಾಯಿ ಬಣ್ಣ ನಾರಾಯಣ ದೇವರಿಗೆ ಖುಷಿ ಆಂಡ್ ಬತ್ತಿನ. ಆಂಡ ಎಂಕ ಇಲ್ಲ ನಾಯಿ ಅನ್ ಸಾಂಗ್ ಒಂದಿತ್ತೀಚಿ ಪಂಡ ಕೆಲವರಿಗೆ ಐತ ಒಂಜಿ ಉಂದು ಉಪ್ಪುನು ನಾಯಿಗೆ ಸಾಂಕುದು ಉಪ್ಪೇರು ಖುಷಿ ಉಪ್ಪುನು ಗೊತ್ತನ ಕೆಲವರಿಗೆ. ಅಂಚ ನಮ್ಮ ನಾಯಿ ಸಾಂಕದಿಜ್ಜ ಅಪ್ಪ ಲಾಸ್ಟ್ ಅವರ ಸಾಂಕದ ಅವು ಬೊಗ್ಗಿ ನಾಯಿ ಇತ್ತೀನಿ, ಅವು ಡೆತ್ ಆತನ ಹೆಲ್ತ್ ಇಶ್ಯೂ ಅದು. ಒಂದು ಆನ್ ಒಂದು ಆನ್ ನಾಯಿ ತುಕ ದೇವಸ್ಥಾನ ಪೋದು ಪಿರ ಬತ್ತಂಡಲ they ಎಂಕುಲು ಒಲ್ಪ ಜಾಗಡ್ ಅವೇನ್ ತಪ್ಪಾದ ಅಲ್ಪನೇ ಉಂಡು. ತುಲೆ ಮುಲ್ಪ ಎಂಕುಲು ತಪ್ಪಾದ ಫಾಸ್ಟ್ ಪೋತ they ಮುಲ್ಪನೇ ಉಂಡು ಮಾರ್ರೆ ನಾಯಿ ದೇವರೇ. ಮತ್ತಿನ ತೇನ ಬಿರೋಡಿ ದಾದ ಸೀನೊಂದು ಗೊತ್ತಾಪುಜಿ ಮಾರೆ. ಎಂಕ್ ಹೊರ ಬೋಡಿಗೆಲ ಒಂದುಂಡು.
ಇಲ್ಲಡ.
ಹೋಬಲ್ಲೆ ಚೇತನ ಬೈಕ್ ಬೈಕ್ ಅಲ್ಪಂಡು ಬೈಕ್ ಅಲ್ಪಂಡು
ಬಿಡೋಡ.
ಬೈಕ್ ಅಲ್ಪಂಡು ಎಂತ ಒಂದು ಎಂಚ ಮೂಲೆಂಡು ಮೂಲೆಂಡು ಬೈಕ್ ಬೈಕ್ ಮುಲ್ಪನೆ ಉಂಡು.
ಅಂತ ಈಚೆ ಬೈಕ್ ಬಿಸಾನಾಗಿ ಹಾಕ್ತು ನಾವು. ಹ್ಮ್ ರಪ್ಪ ಬೋಲ ರಪ್ಪ ಬೋಲ ಈಗಿನ ಇಲ್ಲಡೆ ಬರ್ಪುಂಡು.
ಆ ಅನ್ನತ್ತೆ ಬರ್ಪುಜಿ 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 ಬರ್ಪೆ ಬರ್ಪೆ ಚೇತು.
ಹ್ಮ್. ಹೌದಲೇ ಹೌದಲೇ.
ರಾಯಿನ ಬೆರಿಯ ಉಂಡು ಮಾರೆ.
ಈ ಆಮೇಟೆ ಹೋದು ಈ ಮೇಟೆ ಬಲ ಅಂತ. ಮನುಷ್ಯನೊಂಜಿ ನಾಯಿ ಬೆರಿಯತ್ತ ಇದು. ಮನುಷ್ಯನೊಂಜಿ ನಾಯಿ ಬೆರಿಯತ್ತೊಂದೇ ಒಯ್ದು ನಿನ್ನ.
ದಾದ ವಿಷಯ ಗೊತ್ತ.
ನಿನ್ನ ಬಾರಿ ಮಲ್ಲ ಫ್ಯಾನಿಯಾ.
ರಾಯ್ದ ಅಮ್ಮ ಬಂಡೆ ಅಮ್ಮ ಬಂಡೆ ನಮ್ಮ ನಾಯಿ ತುಲ್ಲ ಅವು ನಮ್ಮ ಏನ ಬೊಗ್ಗೆ ಆತ ಅವು ಗೊತ್ತಾತ ನನ್ಗೆ ಗೊತ್ತಿತ್ತು ಒಂದು ಬೊಗ್ಗುಲ ಮಾರ. ಲಕ್ ಲಕ್ ಲಕ್.
ಎಂಗ್ಲು ಬೆದ್ರಾಬೋದು ಬತ್ತ ಆಂಡಲ ಮುಲ್ಪ ನಾಯಿ ನಲ್ಲ ಮೆದಿಕುದಿಜ್ಜಿ ಮಾರ್ರೆ. ಅದೇ ತೂಂದಿನ ಅದೇ ಅರ್ಧ ಮುಕ್ಕಾಲು ಗಂಟೆ ಆಂಡಲ ನಾಯಿ ಎನ್ನ ಬೈಕ್ ಅಲ್ಪ ನಿಂತೊಂದು ಕುಲ್ದುಂಡು. ದಾದ ವಿಷಯನೇ ಗೊತ್ತಿಜ್ಜಿ ಮಾರ್ರೆ. ತುಕ ದಾದಾನ್ಲ ವ್ಯವಸ್ಥೆ ಮಲ್ಪೊಡಾಪುಂಡು. ಮತ್ತೆ ರಾಯಿಗೆ ಪೋದು ಒಂಜ ಅಲ್ಪನೇ ಏರ್ನ ಇಲ್ಲದ ನಾಯಿ ಮಿಸ್ ಆತನ ಅಕ್ಲ ಪಂದ್ ನಾಯಿ ನಕ್ಲೆ ಕೊರ್ದು ಬರ್ಕ. ನೆಕ್ಸ್ಟ್ ಲಾಗ್ ದಿಕ್ಕ ಮಾತೆರೆಗ್ಲ ಬಾಯ್ ಮಾತೆರೆಗ್ಲ.